ನಮೋ ನಮೋ ದೊರೆಸಾನಿ, ತಮ್ಮ ಪಾದಕ್ಕೆ ನಮಸ್ಕರಿಸುವೆನು. ಆಶೀರ್ವದಿಸುತ್ತಾಯಿ ಸೌಖ್ಯಪ್ರದಾಯಿ.
ನಿನಗೆ ಎಷ್ಟು ಐಶ್ವರ್ಯ ಆಗಲಿ ಕೇಳು ಸಖಿಯೇ ಉಂಡರಾಜನ ಮಗಿ.
ಆ ಹೇ ಜನನಿ, ನಾನಾದ್ರೂ ಒಂದು ದೃಷ್ಟಾಂತವನ್ನು ಹೇಳುವುದನ್ನು ಕೇಳುವಂತವರಾಗಿ.
ಅದೇನಿರುವುದು ಸಖಿಯೇ ಕೇಳುವಂತವಳಾಗು.
ಆ ತರವಲ್ಲ ದೇವಿ ನಿನ್ನ, ತರವಲ್ಲ ದೇವಿ ನಿನ್ನ, ಬಾರದಂತ ಮನಸ್ಸು, ಬಾರದಂತ ಮನಸ್ಸು, ತರವಲ್ಲ ದೇವಿ ನಿನ್ನ.
ಅದೇನಿರುವುದು ಹೇಳುವಂತವಳಾಗು ಸಖಿ. ಅದೇನಿರುವುದು ಹೇಳುವಂತಾಗಿ ಸಖಿ.
ಆ ಹೇ ಸಖಿ,
ಹಾ
ನಿನ್ನೆಯ ದಿವಸ ಎನ್ನ ಪತಿಯು ಮತ್ತೆ ಮೇಲೆ ಹೋಗಿ ಆ ಪಾಪಾತ್ಮರ ರಾವಣನ ಮಾತು ಕೇಳು.
ಹಾ ಹಾ ಹಾ
ಏಕೋ ಎನ್ನ ರಾಜ್ಯ ಒಡೆದ ನೆಲದ ಭೂಮಿಯರದಲ್ಲಿ ರಾಮ ಲಕ್ಷ್ಮಣರೆಂಬ ರೂಪ ಪುರುಷರನ್ನು ಮುಚ್ಚುತ್ತಿರುವರು.
ಹಾ ಹಾ ಹಾ
ಹೇ ಸಖಿ, ಅವರ ಚೆಲುವಿಕೆಯನ್ನು ಎಷ್ಟೊಂದು ಹೇಳಲಿ ಸಖಿಯೇ ಕಮಲದ ಮುಖಿ.
ಆ ಹನುಮಂತ ಸತ್ಯಗೊಮ್ಮೆ ಕರಿಬೇಕೆ?
ತಗಳೆ ಅದು ಹೋತಿ.
ಏ ಹನುಮಂತ, ಯಾರು ಸಣ್ಣದ
ಶಿವ ಶಿವ ಶಂಕರ, ಇವತ್ತಿನ ವೇಳೆ ಸಾರಿಸ ವೇಳೆಯನ್ನು ಬಂದಿತ್ತು.
ಬರೀ ಕರೀಲಿಲ್ಲ
ಈ ರಾಜ ಮಂದಿರ ಕಿಟಕಿಯಲ್ಲಿ ಅಡಿಕೂತು ಕೇಳುವನು.
ಬಾಬಾ.
ಇಲ್ಲಿ ರಾಮ ರಾಮ ಶಬ್ದವನ್ನು ಬರುವವರು ಮುಂದೇನಾಗುವುದು ನೋಡಿ ಕೇಳುವನು.
ಏ ಪಿ ಏ.
ಹೇ ಮಂದಮತಿಯಾದ ದೂರ ವೇಳೆ ನೀನು ಕೇಳು. ನಾನು ರಾಜ್ಯ ಒಡೆಯ ಮೇಲ್ಭಾಗದಲ್ಲಿ ಕುಳಿತಿರುವ ಸಮಯದಲ್ಲಿ ಆ ಸುಂದರ ಕಮಲ ಮುಖದ ರಾಮ ಲಕ್ಷ್ಮಣ ಪುರುಷರನ್ನು ಮುಚ್ಚುತ್ತಿರುವರು. ಆ ಗಿಡಮುರುಗೆಯಲ್ಲಿ ಕಟ್ಟಿ ಒಯ್ದು ಬಿಗಿದರಮ್ಮ. ಹೇ ಸಖಿ, ಅವರನ್ನು ನೋಡಿ ನನಗೆ ವಿರಹ ತಾಪವು ಹೆಚ್ಚಿತು. ಎಲ್ಲಿ ಕುಂತರು ನಿಂತರು ಎನ್ನ ಮನಃಶಾಂತ ಆಗಲಾರದು ಸಖಿಯೇ ಕಮಲದ ಮುಖಿ.
ಆ ಹೇ ಚಂದ್ರಸೇನಿಯೇ,
ಹೇ ಸಖಿ, ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಕೇಳುವಂತವಳ.
ಅದೇನಿರುವುದು ಚೆನ್ನಾಗಿ ಹೇಳುವಂತವರಾಗಲಿ ಜನರು.
ಸಾರಸಖಿ ಧೀರ ಮುಖಿಯೇ, ಸಾರಸಖಿ ಧೀರ ಮುಖಿಯೇ, ತಾಳಲಾರೆ ಕಮಲ ಧಾರೆಯು, ತಾಳಲಾರೆ ಕಮಲ ಧಾರೆಯು, ಸಾರಸಖಿ ಧೀರ ಮುಖಿಯೇ. ಆ
ಹೇ ಸಖಿ, ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಕೇಳುವಂತವಳ.
ಏ ಸಖಿ, ನಾನೊಂದು ವಚನಾರ್ಥವನ್ನು ಹೇಳ್ತೇನೆ, ಕೇಳು.
ಸಾರ ಸಖಿ ತೀರ ಮುಖಿಯೇ, ಕಾಮದ ತಪ ತಾಳಲಾರೆ, ಕಾಮದ ತಪ ತಾಳಲಾರೆನು, ಸಾರ ಸಖಿ ತೀರ ಮುಖಿಯೇ.
ಏ ಸಖಿ, ನಾನೊಂದು ವಚನಾರ್ಥವನ್ನು ಹೇಳ್ತೇನೆ, ಕೇಳು.